ಮೈಕ್ ಇಲ್ಲ,
ಇಲ್ಲ, ಮೈಕ್ ಕರೆಕ್ಟ್ ಇದೆ.
ಅವರು ಹೋಮ್ವರ್ಕ್ ಮಾಡು ಬಂದಿದ್ದಾರೆ. ಇದು ಅಧ್ಯಕ್ಷರೇ ಅವರೇ ಹೇಳಿದ್ರು 1 ಕೋಟಿ 23 ಲಕ್ಷ ಇದೆ ಅಂತ. ನಾನು ಹಿಂದೆ ಈ ಮನೇಲಿ ಇನ್ನು ಟ್ರಾಫಿಕ್ ವೆಹಿಕಲ್ಸ್ ಇದೆ, ರಿಜಿಸ್ಟ್ರೇಷನ್ ಆಗ್ತಾ ಇದೆ. ಇದು ಅಫಿಷಿಯಲ್ ರಿಜಿಸ್ಟ್ರೇಷನ್. ಸುಮಾರು 40 ಲಕ್ಷ ವೆಹಿಕಲ್ಲು ದಿನ ಬೆಂಗಳೂರಿಂದ ಹೊರಗಡೆ ಬರ್ತಾ ಇರ್ತದೆ. ನೀವು ಬರ್ತೀರಿ, ನಾನು ಬರ್ತೀನಿ, ಇನ್ನೊಂದು ಬರ್ತೀನಿ, ಎಲ್ಲ ಬರ್ತಾ ಇರ್ತೀರಿ. ಆಲ್ಮೋಸ್ಟ್ 1,70,000. ನಾನು ಟ್ರಾಫಿಕ್ ಅವ್ರ ಹತ್ರ ಮಾತಾಡ್ತಿದ್ದೆ, ಅವರೆಲ್ಲ ಇದನ್ನು ಕ್ಯಾಮ್ರಾಗಳೆಲ್ಲ ಇಟ್ಟು ಲೆಕ್ಕ ಹಾಕೊಂಡಿದ್ದಾರೆ. ಬೆಂಗಳೂರು ಪಾಪ್ಯುಲೇಷನ್ನು 25 ವರ್ಷದಿಂದ ನಾನು UD minister ಇದ್ದೆ, ಆಗ 70 ಲಕ್ಷ ಇತ್ತು. ಈಗ 1 ಕೋಟಿ 40 ಲಕ್ಷ ಆಗಿದೆ ಪಾಪ್ಯುಲೇಷನ್. ಎಲ್ಲ ಬಂದವರು ಯಾರು ವಾಪಸ್ ಹೋಗ್ತಾ ಇಲ್ಲ. ನಾನು ಹೋಗ್ತಾ ಇಲ್ಲ, ನೀವು ವಾಪಸ್ ಹೋಗ್ತಾ ಇಲ್ಲ, ಸಿದ್ದರಾಮಯ್ಯನವರು ಹೋಗ್ತಾ ಇಲ್ಲ, ಯಾರು ಹೋಗ್ತಾ ಇಲ್ಲ, ಎಲ್ಲ ಇಲ್ಲೇ ಇದ್ದೀವಿ ನಾವು, ಬೆಂಗಳೂರಲ್ಲೇ ಸೇರ್ಕೊಬಿಟ್ಟಿದ್ದೀವಿ.
ಕರೆಕ್ಟ್.
ಏನು ಮಾಡೋಕ್ಕಾಗಲ್ಲ, ನಮ್ಮ ವೆದರು, ನಮ್ಮ ಕಲ್ಚರು ಮತ್ತೊಂದೆಲ್ಲ ಇದೆ. ಮೊನ್ನೆ ತಾನೇ ಪ್ರೈಮ್ ಮಿನಿಸ್ಟರ್ ಬಂದಿದ್ರು, ಸಿಟಿ ರವಿಲೆಲ್ಲ ಕಾಣಲಿಲ್ಲ ನನಗೆ. ಪ್ರೈಮ್ ಮಿನಿಸ್ಟರ್ ಬಂದಂಥ ಸಂದರ್ಭದಲ್ಲಿ ಅವ್ರು ಏನು ಹೇಳಿದ್ರು ಅಂತಂದ್ರೆ, ಇಡೀ ಭಾರತದಲ್ಲಿ ಬೆಂಗಳೂರು ಮುಖಾಂತರ ನಾವು ನೋಡ್ತಾ ಇದ್ದೀವಿ ಅನ್ನೋದನ್ನು ನೋಡಿದ್ರು. ಅವ್ರು ಏನೇನು ಬೆಂಗಳೂರಲ್ಲಿ ಅಭಿವೃದ್ಧಿ ಆಗ್ತಾ ಇದೆ, ಮುಂದಕ್ಕೆ ಏನಾಗಬೇಕು ಅನ್ನೋದು ಕೂಡ, this a global city ಅನ್ನೋದು ಕೂಡ ಅವರು ಹಿಂದೆ ವಾಜಪೇಯಿ ಹೇಳಿದ ಮಾತನ್ನ ಮತ್ತೆ ಅವರು ಸರ್ಟಿಫೈ ಮಾಡ್ಬಿಟ್ಟು ಹೋಗಿದ್ದಾರೆ. ಇದು ಬರೀ ಕಾಂಗ್ರೆಸ್ ಮಾಡ್ತು ಅಂತ ನಾನು ಹೇಳೋದಿಲ್ಲ, ಎಲ್ಲ ಪಕ್ಷದವರು ಸೇರಿ ಇದನ್ನ ಮಾಡಿದ್ದಾರೆ. ನಮ್ಮ ಬೆಂಗಳೂರಿನೆಲ್ಲ ವಿದ್ಯಾವಂತರು, ಬುದ್ಧಿವಂತರು, ಪ್ರಜ್ಞಾವಂತರು, ಬೇಸಿಕ್ ಎಜುಕೇಶನ್ನು, ಟೆಕ್ನಾಲಜಿ ಎಲ್ಲ ಕೂಡ ಇದಕ್ಕೆ ಕಾರಣ ಇದೆ. ಇಲ್ಲಿ ಹವಾಗುಣನೂ ಕಾರಣ ಇದೆ. ಜನ ಬರ್ತಾ ಇದ್ದಾರೆ, ಪ್ರತಿ ವರ್ಷ ನಮಗೆ ಆ್ಯಡ್ ಆಗ್ತಾ ಇದೆ. ಸುಮ್ಮನೆ ನಿಮ್ಗೆ ಹೇಳೋದಾದ್ರೆ 25 ಲಕ್ಷ ಇಂಜಿನಿಯರ್ಸು, ಯಾರು ಇಂಜಿನಿಯರ್ಸ್ ಇದ್ರೆ IT professionals ಇಲ್ಲಿದ್ದಾರೆ. ಅದೇ ಕ್ಯಾಲಿಫೋರ್ನಿಯಾದಲ್ಲಿ ಬರೀ 13 ಲಕ್ಷ ಇದ್ದಾರೆ. ಅಂದ್ರೆ ಬರೀ IT professional ಇಷ್ಟು ದೊಡ್ಡ, ಒಂದು ನಿಮಿಷ, ಒಂದು ನಿಮಿಷ ಪ್ಲೀಸ್ ವಿಶ್ವನಾಥ್. ಅಂದ್ರೆ ಇದನ್ನ ಸಿಲಿಕಾನ್ ವ್ಯಾಲಿ ಅಂತ ಏನ್ ನಾವು ಕರಿತೀವಿ, IT professional ಎಲ್ಲದಕ್ಕೂ ಕೂಡ ಇದೆ. ನಾನು ಮಿಕ್ಕಿದ ಬೆಂಗಳೂರು ಬಗ್ಗೆ ಹೆಚ್ಚಿಗೆ ನಾನು ಪ್ರಶಂಸೆ ಮಾಡ್ಬೇಕಾದಿಲ್ಲ. ಇಲ್ಲಿ ದೊಡ್ಡ ಪ್ರಾಬ್ಲಮ್ ಏನಂತಂದ್ರೆ, ನಮ್ಮ ನ್ಯೂ ಡೆಲ್ಲಿ ತರ, ನ್ಯೂ ಡೆಲ್ಲಿ ಅಂದ್ರೆ ಓಲ್ಡ್ ಡೆಲ್ಲಿ ಮಾತಾಡ್ತಾ ಇಲ್ಲ, it is not a plan city. ಕೆಂಪೇಗೌಡರು ಬಹಳ ವಿಚಾರದಲ್ಲಿ ಮಾಡಿದ್ರು. ರೋಡು ಅಷ್ಟೇ ಇದೆ, ವೆಹಿಕಲ್ ಜಾಸ್ತಿ ಆಗಿದೆ. ಜನಕ್ಕೆ 6-7 ಗಂಟೆಗೆ 10 ಕಿಲೋಮೀಟರ್ ಮೇಲೆ ನಾವು ಮೂವ್ಮೆಂಟ್ ಮಾಡೋಕ್ಕಾಗ್ತಾ ಇಲ್ಲ, ಅಂತ ಪರಿಸ್ಥಿತಿ ಟ್ರಾಫಿಕ್ ಇದೆ. ನನ್ನ ಮನೆ ಮಕ್ಕಳೇ ನನ್ನ ಬಾಯಿ ಬಂದಾಗ ಬೈತಾ ಇದ್ದಾರೆ ಡೈಲಿ, ಏನಪ್ಪ ನಾನು ಅಲ್ಲಿಂದ ಬರ್ಬೇಕಾದ್ರೆ 2 ಗಂಟೆ ಆಗ್ತಾ ಇದೆ, 1.5 ಗಂಟೆ ಆಗ್ತಿದೆ, 3 ಗಂಟೆ ಆಗ್ತಿದೆ ಅಂತ ಮನೆಯಲ್ಲೇ ಬೈಸ್ಕೊಳ್ತಾ ಇದ್ದೀನಿ ನಾನು. ಇಂಥ ಪರಿಸ್ಥಿತಿ ಇದೆ. ನಾವು ಈಗ 2013 ಬಂದ ಮೇಲೆ, ಆ ಜಡ್ಜ್ಮೆಂಟ್ ಬಂದ ಮೇಲೆ ಒಂದು ಫೇರ್ ಅಂಡ್ ಕಾರ್ಪೊರೇಷನ್ ಕೊಡ್ಬೇಕಾರೆ. ಈಗೆಲ್ಲ ಪ್ರಾಪರ್ಟಿ ವ್ಯಾಲ್ಯೂ ಯಾವ ಮೈನ್ ರೋಡ್ ತಗೊಂಡ್ರು 10,000 ರೂಪಾಯಿ ಕಡಿಮೆ ಎಲ್ಲೂ ಇಲ್ಲ. ಕೆಲವು ಕಡೆ 20,000 ಇದೆ, ಕೆಲವರು 30,000 ಇದೆ, ಕೆಲವರು ಇದೆ. ಅದಕ್ಕೆ ಡಬಲ್ ಕೊಡಬೇಕಾಗ್ತದೆ, ಬಿಲ್ಡಿಂಗು ಕೊಡಬೇಕಾಗ್ತದೆ. ಯಾವ ಸರ್ಕಾರ ಕೂಡ ಆ ರೀತಿ ಕಾಂಪನ್ಸೇಷನ್ ಕೊಡ್ಲಿಕ್ಕೆ ಸಾಧ್ಯ ಆಗ್ತಿಲ್ಲ. ಹಿಂದೆ ನಾನು ಇಲ್ಲೇನೆ TDR rule ತೆಗೆದುಕೊಂಡು ಬಂದೆ, ಬಾಂಬೆಗೆ ಹೋಗಿ ನೋಡ್ಕೊಂಡು ಬಂದು ಹಿಂದೆ TDR rule ತಗೊಂಡು ಬಂದೆ. ಅದು ಬೇಕಾದಷ್ಟು ಹೆಚ್ಚು ಕಮ್ಮಿ ಆಯಿತು, ಪ್ರಾಬ್ಲಮ್ ಆಗಿದೆ. ಯಾರು ಕೂಡ ತನ್ನ ಆಸ್ತಿನ ಮೈನ್ ರೋಡಲ್ಲಿರೋ ಪ್ರಾಪರ್ಟಿನ ಒಡ್ಕೊಂಡು ಹೋಗಕ್ಕೆ ಬಿಡ್ಲಿಕ್ಕೆ ತಯಾರಿಲ್ಲ. ಎಲ್ಲ ಕೋರ್ಟು ಲಿಟಿಗೇಷನ್. ಬರೀ ಮೆಟ್ರೋ ಮಾತ್ರ ಸ್ವಲ್ಪ ಸಕ್ಸಸ್ಫುಲ್ ಆಗಿದೆ ಅಷ್ಟೇ, ಈ ಮೆಟ್ರೋ ಮಾಡ್ತು. So road widening is impossible. ಎಲ್ಲೆಲ್ಲಿ ಪೆರಿಫೆರಲ್ ಮಾಡ್ಲಿಕ್ಕೆ ಸಾಧ್ಯನೋ ಇದನ್ನ ಡಬಲ್ ಡೆಕ್ಕರ್ ಮಾಡ್ಲಿ, ಇದನ್ನ ಫ್ಲೈಓವರ್ ಮಾಡ್ಲಿಕ್ಕಾಗಿದೆ, ಒಂದಷ್ಟು ಮಾಡ್ಬಿಟ್ಟಿದ್ದಾರೆ, ಬೆಂಗಳೂರಲ್ಲಿ ಮಾಡ್ಬಿಟ್ಟಿದ್ದಾರೆ. ಈ ಮಧ್ಯೆ ಮೆಟ್ರೋ ಬಂದ್ಬಿಡ್ತು. ಮೆಟ್ರೋ ಬಂದ ಮೇಲೆ ಮೆಟ್ರೋ ಇಂದ ಇದನ್ನ ಕಡಿಮೆ ಆಗ್ತಿದೆ ಅಂತೇಳಿ ಮೆಟ್ರೋನ ಲೈನ್ ಹಾಕ್ಬಿಟ್ಟಿದ್ದಾರೆ. ಆ ಮೆಟ್ರೋ ಲೈನ್ ಹಾಕಿದ ಮೇಲೆ ಅಲ್ಲಿ ಆ ಮೆಟ್ರೋ ಹಾಕಿರೋ ಕಡೆ ನಾವು ಹೊಸದಾಗೆ ಫ್ಲೈಓವರ್ ಮಾಡೋಕ್ಕಾಗ್ತಾ ಇಲ್ಲ. It is not possible. ನಾನೆಲ್ಲ ನೋಡಿದ್ದೀನಿ, ಫೀಸಿಬಿಲಿಟಿ ನೋಡಿದ್ದೀನಿ. ನಾನು ಪೂನಾಲ್ ಹೋಗಿ ನೋಡ್ಕೊಂಡು ಬಂದೆ, ಬೇರೆ ಕಡೆ ಎರಡು ಮೂರು ನೋಡ್ಕೊಂಡು ಬಂದೆ. ಪಾಪ ಆ ಇವರು ನಮ್ಮ ಸೆಂಟ್ರಲ್ ಹೈವೇ ಮಿನಿಸ್ಟ್ರು ನಮ್ಮ ಗಡ್ಕರಿ ಸಾಹೇಬರು ಅಲ್ಲೊಂದು ಮಾಡೆಲ್ ಮಾಡಿದ್ದಾರೆ, ಡಬಲ್ ಡೆಕ್ಕರ್ ಅಂತ ಒಂದು ಮಾಡಿದ್ದಾರೆ, ಅದನ್ನು ನೋಡ್ಕೊಂಡು ಬಂದೆ. ರಾಮಲಿಂಗಾರೆಡ್ಡಿ ಅವರು ನಮ್ಮ ಮಿನಿಸ್ಟ್ರ್ ಇದ್ದಂಥ ಸಂದರ್ಭದಲ್ಲಿ ಅವರು ಒಂದು ರಾಗಿಗುಡ್ಡದಿಂದ ಇದುವರೆಗೂ ಸಿಲ್ಕ್ ಬೋರ್ಡ್ವರೆಗೂ ಒಂದು ಟ್ರಯಲ್ ಬೇಸಿಸ್ ಅವರು ಬೆಂಗಳೂರು ಮಿನಿಸ್ಟರ್ ಆಗಿದ್ದಾಗ ಮಾಡಿದ್ದಾರೆ. It is a very unique project. ಮೊನ್ನೆ ಪ್ರೈಮ್ ಮಿನಿಸ್ಟರ್ಗೂ ತೋರಿಸ್ದೆ ನಾನು, he was so very happy. ಏ ಒಳ್ಳೆ ಕೆಲಸ ಡಿಕೆ, ಇದನ್ನು ಮುಂದುವರ್ಸು, ಮೇಲ್ಗಡೆ ಸೋಲಾರ್ ಬರಬೇಕು ಅಂತ. ನಮ್ಮ ಚೀಫ್ ಮಿನಿಸ್ಟ್ರು ಇದ್ರು, ಸೋಮಣ್ಣ ಅವರು ಇದ್ರು, ಅವ್ರ ಎದುರುಗಡೆನೇ ಹೇಳಿದ್ರು, ಶೋಭಾ ಕಾರಂಜಿದ್ರು, ಇದು ಒಳ್ಳೆ ಕೆಲಸ, you just go ahead ಅಂತ. ಈಗ ಅದನ್ನು ನಿಲ್ಲಿಸಬೇಕು ಅಂತೇಳಿ for the first time I have taken a decision in Bangalore. 43, 44 kilometre ಆ ರೀತಿ ಡಬಲ್ ಡೆಕ್ಕರ್ ಇದನ್ನ ಫ್ಲೈಓವರ್ ಮಾಡಿ ಅದ್ರ ಮೇಲೆ ಇದನ್ನ ಹೋಗ್ಬೇಕು, ರೈಲ್ ಹೋಗ್ಬೇಕು ಅಂತ ತೀರ್ಮಾನ ಮಾಡಿದ್ವಿ ಬೆಂಗಳೂರು ಸಿಟಿಲಿ. ಯಾಕೆಂದ್ರೆ ನಮಗೆ ಜಾಗ ಇಲ್ಲ ಬೇರೆ.